ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಈಗಾಗಲೇ ಶಾಲಾ ಹಂತದಲ್ಲಿ ರಸಪ್ರಶ್ನೆಗೆ ಸಂಬಂಧಪಟ್ಟಂತೆ ಪ್ರಥಮ, ದ್ವಿತೀಯ, ತೃತೀಯ ವಿಜೇತ ಮಕ್ಕಳನ್ನು ವಿದ್ಯಾವಾಹಿನಿ ವೆಬ್ ಪೋರ್ಟಲ್ನಲ್ಲಿ ಅವರ ಮಾಹಿತಿಯನ್ನು ಹಿಂದೀಕರಿಸಿದ ನಂತರ ಆ ಮಕ್ಕಳಿಗೆ ಇದೇ ವಿದ್ಯಾವಾಹಿನಿ ವೆಬ್ ಪೋರ್ಟಲ್ನಲ್ಲಿ ಈ ಒಂದು ರಸಪ್ರಶ್ನೆಗೆ ಸಂಬಂಧಪಟ್ಟಂತೆ ಒಂದು ಟ್ರಯಲ್ ರೌಂಡನ್ನು ಕೊಟ್ಟಿದ್ದಾರೆ. ಅಂದರೆ ಮಕ್ಕಳಿಗೆ ಆ ರಸಪ್ರಶ್ನೆಗೆ ಸಂಬಂಧಪಟ್ಟಂತೆ ಅಭ್ಯಾಸವನ್ನು ಮಾಡಿಸ್ಲಿಕ್ಕೆ ಹೆಚ್ಚಿನ ಅಭ್ಯಾಸವನ್ನು ಇಲ್ಲಿ ನಾವು ಮಾಡಿಸ್ಬೋದು. ಹಾಗೆ ಆ, ವಿಜೇತರಾದಂಥ ಮಕ್ಕಳಿಗೆ ಪ್ರಮಾಣ ಪತ್ರವೂ ಸಹ ಇಲ್ಲಿ ಆ, ಸಿಗುತ್ತೆ. ಇದರ ಒಂದು ಆಪ್ಷನ್ ಅನ್ನು ಸಹ ಕೊಟ್ಟಿದ್ದಾರೆ. ಈ ಎರಡು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಈ ವಿಡಿಯೋದಲ್ಲಿ ತಮಗೆ ಆ ಮಾಹಿತಿನ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಹಾಗೆ ಆದ್ಮೇಲೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಏನಾದರೂ ವಿಷಯ ಇದ್ರೆ ಕಮೆಂಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಈಗ ನಾವು ವಿದ್ಯಾವಾಹಿನಿ ವೆಬ್ ಪೋರ್ಟಲ್ಗೆ ಹೋಗೋಣ. ನಮ್ಮ ಮೊಬೈಲಲ್ಲಿ ಇರ್ತಕ್ಕಂಥ ಒಂದು ಕ್ರೋಮ್ ಬ್ರೌಸರ್ನ ಯೂಸ್ ಮಾಡ್ಕೊಂಡು ವಿದ್ಯಾವಾಹಿನಿ ವೆಬ್ ಪೋರ್ಟಲ್ಗೆ ಹೋಗ್ತಕ್ಕಂಥದ್ದು. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸರ್ಚ್ ಆಪ್ಷನಲ್ಲಿ Vidyavahini dot Karnataka dot G O V dot in ಅಂತ ಈ ಒಂದು ವೆಬ್ ಲಿಂಕ್ ಮೇಲೆ ಸೆಲೆಕ್ಟ್ ಮಾಡ್ಕೊಂತೀವಿ. ಆನಂತರ ನಮಗೆ ಈ ರೀತಿಯಾಗಿ ಬರುತ್ತೆ ರಸಪ್ರಶ್ನೆಗೆ ಸಂಬಂಧಪಟ್ಟಂತೆ. ಇಲ್ಲಿ ನಾನು ಡಿಪಾರ್ಟ್ಮೆಂಟ್ ಯೂಸರ್ ಲಾಗಿನ್ ಅಂತ ಇದೆ. ಲಾಗಿನ್ ಆಗೋಕ್ಕೆ ಆಗಬಾರ್ದು. ಲಾಗಿನ್ ಆಗೋಕ್ಕೂ ಮುಂಚೆ ಇಲ್ಲಿ ಕೊಟ್ಟಿದ್ದಾರೆ ನಮಗೆ ಆ ರಸಪ್ರಶ್ನೆ ಒಂದು ಕ್ವಿಜ್ ಕಾಂಪಿಟೇಷನ್ ಅಂತ. ಈ ರೀತಿಯಾಗಿ ಆ, ನಿಮ್ಮ ಮೊಬೈಲಲ್ಲಿ ಬರಲಿಲ್ಲ ಅಂದ್ರೆ ಇಲ್ಲಿ ಮೇಲೆ ಮೂರು ಚುಕ್ಕಿ ಏನಿದೆಯಲ್ಲ, ಇದನ್ನ ತೆಗಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಡೆಸ್ಕ್ಟಾಪ್ ಸೈಟ್ ಅಂತ ಆಪ್ಷನ್ ಇದೆ. ಆ ಆಪ್ಷನ್ ಅನ್ನ, ಇಲ್ಲಿರ್ತಕ್ಕಂಥ ಆಪ್ಷನ್ ಅನ್ನ ಎನೇಬಲ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡ್ರೆ, ಈ ರೀತಿಯಾಗಿ ಮಾಡ್ಕೊಂಡ್ರೆ ನಮ್ಮ ಮೊಬೈಲಲ್ಲಿ ಇದು ಫುಲ್ ಸ್ಕ್ರೀನು ಚೆನ್ನಾಗಿ ಕಾಣಿಸುತ್ತೆ ಈ ರೀತಿಯಾಗಿ. ಸೊ ಇಲ್ಲಿ ನಾವು ಲಾಗಿನ್ ಆಗೋಕ್ಕೂ ಮುಂಚೆಲೇ ಇದನ್ನ ಮಾಡಬೇಕಾಗಿರೋಂಥದ್ದು. ಲಾಗಿನ್ ಆದ ನಂತರ ಈ ಆಪ್ಷನ್ ನಮಗೆ ಅಭ್ಯಾಸದ ಒಂದು ಟ್ರಯಲ್ ರೌಂಡ್ ಆಪ್ಷನ್ ಸಿಗಲ್ಲ. ಇಲ್ಲಿ ಕೊಟ್ಟಿದ್ದಾರೆ, ಲಾಗಿನ್ ಆಗೋಕ್ಕೂ ಮುಂಚೆ ಒಂದು ಐಕಾನ್ ಇದೆ ಮತ್ತೆ ಇದೊಂದು ಲಿಂಕ್ ಆಗಿದೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಂಡು ನಾನು ಏನು ಹೇಳಿದೆ, ಟ್ರಯಲ್ ರೌಂಡು ಮತ್ತೆ ಇದನ್ನ ಅಭ್ಯಾಸವನ್ನ ಮಾಡಿಸ್ಬೇಕು. ಮತ್ತೆ ಈ ರೀತಿಯಾಗಿ ಬರುತ್ತೆ. ಮತ್ತೆ ಇನ್ನೊಂದ್ಸಲ ಐಕಾನ್ ಮತ್ತೆ ಈ ಒಂದು ಲಿಂಕ್ ಇದೆ, ರಸಪ್ರಶ್ನೆ ಅಂತ ಇದೆ, ಕ್ವಿಜ್ ಕಾಂಪಿಟೇಷನ್ ಅಂತ ಏನಿದೆ ಇದೇ ಲಿಂಕ್ ಆಗಿರುತ್ತೆ. ಈ ಅಕ್ಷರಗಳ ಮೇಲೆ, ಸೆಂಟೆನ್ಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಮಗೆ ಈ ರೀತಿಯಾಗಿ ಸಮಗ್ರ ಶಿಕ್ಷಣ ಕರ್ನಾಟಕದ್ದು ವೆಬ್ಸೈಟ್ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಆ, ರಸಪ್ರಶ್ನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಡೀಟೇಲ್ಸ್ ಇದೆ. ಇದನ್ನೆಲ್ಲದನ್ನು ಸಹ ಓದ್ಕೊಳ್ಳಿ. ಆನಂತರ ಇಲ್ಲಿ ಮೇನ್ ಮೆನು ಬಾರ್ನಲ್ಲಿ ಇಲ್ಲಿ ಕೆಲವೊಂದು ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ತಾವು ಇದಿಷ್ಟು ಆಪ್ಷನ್ಗಳಲ್ಲಿ ನೀವು ನೋಡಬೇಕು.
ಇಲ್ಲಿ ಪ್ರಮುಖವಾಗಿ ಎರಡು ಆಪ್ಷನ್ಗಳು ನಮಗೆ ಸಿಗ್ತವೆ. ನಾನು ಹೇಳಿದಂಥದ್ದು ಒಂದು ಪ್ರಮಾಣ ಪತ್ರವನ್ನು ಡೌ ಇಲ್ಲಿ ಡೌನ್ಲೋಡ್ ಮಾಡ್ಕೊತಕ್ಕಂಥದ್ದು, ಎರಡನೇದು ಇಲ್ಲಿ ರಸಪ್ರಶ್ನೆ ಅಂತ ಕೊಟ್ಟಿದ್ದಾರೆ, ಮತ್ತೆ ಅಂಕಿ ಅಂಶ ಅಂಕಗಳನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಈಗಾಗಲೇ ರಸಪ್ರಶ್ನೆ ಇಲ್ಲಿ ಟ್ರಯಲ್ ರೌಂಡ್ ಆಡಿದ ನಂತರ ಇಲ್ಲಿ ಅಂಕಗಳನ್ನ ಪರಿಶೀಲಿಸಿ ಅಂತ ಇದೆ. ಇದರಲ್ಲಿ ಹೋದ್ರೆ ನಮಗೆ ಎಷ್ಟು ಅಂಕಗಳು ಅನ್ನೋದು ಗೊತ್ತಾಗುತ್ತೆ. ವಿಜೇತರನ್ನ ನಾವು ಈಗಾಗಲೇ ನೋಂದಣಿ ಮಾಡಿದ ನಂತರ ವಿಜೇತರನ್ನ ಡೀಟೇಲ್ಸ್ನ ಮತ್ತೆ ಇಲ್ಲೂ ಸಹ ನಮಗೆ ಸಿಗುತ್ತೆ. ಈಗ ನಾವು ಟ್ರಯಲ್ ರೌಂಡ್ ನ ಆಡ್ಲಿಕ್ಕೆ ರಸಪ್ರಶ್ನೆ ಅಂತ ಏನು ಆಪ್ಷನ್ ಇದೆ, ಈ ಆಪ್ಷನ್ ಮೇಲೆ ಹೋಗ್ಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿ. ಆನಂತರ ನಮಗೆ ಇಲ್ಲಿ ಲಾಗಿನ್ ಮಾಡಿ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ರಸಪ್ರಶ್ನೆ ಸುತ್ತು ಆಯ್ಕೆ ಮಾಡಿ ಅಂತ ಇದೆ. ಇದು ಟ್ರಯಲ್ ರೌಂಡ್ ಅಂತ ಇಲ್ಲಿ ಒಂದು ಆಯ್ಕೆ ಆಯ್ಕೆಗಳನ್ನ ತೆಗೆದುಕೋಬಹುದು. ಬ್ಲಾಕ್ ಹಂತದ ಸುತ್ತು ಸಹ ಕೊಟ್ಟಿದ್ದಾರೆ. ಇಲ್ಲಿ ಟ್ರಯಲ್ ರೌಂಡ್ ಅನ್ನ ನಾನು ಆಯ್ಕೆ ಮಾಡ್ಕೊತೀನಿ. ಟ್ರಯಲ್ ರೌಂಡ್ ನ ಆಯ್ಕೆ ಮಾಡ್ಕೊಂಡ ನಂತರ ಮಗುವಿದು ಮಗುವಿನ ಎಸ್ ಎ ಟಿ ಎಸ್ ಸಂಖ್ಯೆಯನ್ನು ಇಲ್ಲಿ ಕೊಡಬೇಕು. ಆಮೇಲೆ ವಿದ್ಯಾರ್ಥಿ ಒಂದು ಗುಪ್ತ ಪದ ಸ್ಟೂಡೆಂಟ್ ಪಾಸ್ವರ್ಡ್ ಅನ್ನ ಇಲ್ಲಿ ನಾವು ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟ್ ಅನ್ನ ಕೊಡಬೇಕು. ಪಾಸ್ವರ್ಡ್ ಮರ್ತೋಗಿದ್ರೆ ಫರ್ಗೆಟ್ ಪಾಸ್ವರ್ಡ್ ಆಪ್ಷನ್ ಇದೆ. ಇದಕ್ಕೆ ಮೊಬೈಲ್ಗೆ ಟೆಕ್ಸ್ಟ್ ಮೆಸೇಜ್ ಅಥವಾ ಮೇಲ್ I D ಏನು ಕೊಟ್ಟಿದೆ ಅದಕ್ಕೆ ಪಾಸ್ವರ್ಡ್ ಬರುತ್ತೆ, ಅದರಲ್ಲಿ ನಾವು ಇದು ಮಾಡ್ಕೋಬೇಕು. ಈಗ ನಾನು ಸ್ಯಾಟ್ಸ್ ನಂಬರ್ ಎಂಟ್ರಿ ಮಾಡಿ ಲಾಗಿನ್ ಆಗ್ತೀನಿ. ಹಾಗೆ ಇನ್ನೊಂದು ವಿಷಯ, ಬ್ಲಾಕ್ ಮಟ್ಟದ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂತ ಅಂದ್ರೆ ಆ ಇದಕ್ಕೆ ಸಂಬಂಧಪಟ್ಟಂತೆ ಮಗುವಿನ ಸ್ಯಾಟ್ ಸಂಖ್ಯೆ ಬೇಕು, ಆಮೇಲೆ ವಿದ್ಯಾರ್ಥಿ ಪಾಸ್ವರ್ಡ್ ನಾವೇನ್ ಕ್ರಿಯೇಟ್ ಮಾಡಿದ್ರೆ ಅದು ಬೇಕು. ಹಾಗೆ ಶಾಲಾ ಮುಖ್ಯೋಪಾಧ್ಯಾಯರ ವಿದ್ಯಾವಾಹಿನಿ ಪಾಸ್ವರ್ಡ್ ಸಹ ಇಲ್ಲಿ ನಾವು ಎಂಟ್ರಿ ಮಾಡಬೇಕಾಗತ್ತೆ. ಅಂದ್ರೆ ನಾವು ಸ ಇದಕ್ಕೆ ವಿದ್ಯಾವಾಹಿನಿಗೆ ಲಾಗಿನ್ ಆಗ್ತೀವಲ್ಲ, ಲಾಗಿನ್ ಆದಾಗ ಏನ್ ಪಾಸ್ವರ್ಡ್ ಅನ್ನ ಕೊಟ್ಟಿರ್ತೀವಿ ಅದನ್ನ ಕೊಟ್ಕೊಂಡು ಇಲ್ಲಿ ಹಾಕ್ತಕ್ಕಂಥದ್ದು. ಇನ್ ಕೇಸ್ ನಾವು ಪಾಸ್ವರ್ಡ್ ಇಲ್ಲ ಅಂತಂದ್ರೆ ಅಲ್ಲಿ ನಮಗೆ ಫರ್ಗೆಟ್ ಪಾಸ್ವರ್ಡ್ ಬರುತ್ತೆ. ಫರ್ಗೆಟ್ ಪಾಸ್ವರ್ಡ್ ಕೊಟ್ಕೊಂಡು ಆ ಯೂಸರ್ ಒಂದ್ ನಿಮಿಷ, ಇಲ್ಲಿ ನಮಗೆ ಲಾಗಿನ್ ಆಗ್ಬೇಕಾದಾಗ ಫಸ್ಟ್ ಸ್ಟಾರ್ಟಿಂಗು ಬರ್ತಕ್ಕಂಥದ್ದು. ನಾವು ಈಗಾಗಲೇ ಕೆಲವೊಂದ್ ಕಡೆ ಎ ಒನ್ ಅಂತ ಕೊಟ್ಟಿದ್ದೆ ಇಲ್ಲಿ ಪಾಸ್ವರ್ಡ್ನ. ಸೊ ಆ ಪಾಸ್ವರ್ಡ್ ಆಗಲ್ಲ ಅಂತ ಅಂದ್ರೆ ಇಲ್ಲಿ ಫರ್ಗೆಟ್ ಪಾಸ್ವರ್ಡ್ ಅಂತ ಇದೆ. ಈ ಫರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಅನಂತರ ನಮಗೆ enter your user I D ಅಂತ ಕೇಳುತ್ತೆ. ಯೂಸರ್ I D ನಾವು ಇಲ್ಲಿ ಈ ರೀತಿ ಎಂಟ್ರಿ ಮಾಡಬೇಕು. ಎಚ್ ಎಮ್ ಮತ್ತೆ ಡೈಸ್ ನಂಬರ್ನ ಕೊಟ್ಟು ಸಬ್ಮಿಟ್ ಅನ್ನ ಕೊಟ್ಟ ನಂತರ ನಮಗೆ text message H M mobile ನಂಬರ್ಗೆ ಟೆಕ್ಸ್ಟ್ ಮೆಸೇಜ್ ಪಾಸ್ವರ್ಡ್ ಹೋಗುತ್ತೆ. ಅಥವಾ ಹೊಸ ಪಾಸ್ವರ್ಡ್ನ ಸಹ ನಾವು ಕ್ರಿಯೇಟ್ ಮಾಡ್ಕೋಬಹುದು. ಓಕೆ, ಇಲ್ಲಿ ನಮಗೆ ಪ್ರಶ್ನೆಗಳು ಬರ್ತವೆ. ಒಂದ್ಸಲ ಒಂದೇ ಚಾನ್ಸ್ ಇರೋದು, ಸೊ ಅದು ಮಿಸ್ ಆಯಿತು. ಈಗ ಟ್ರಯಲ್ ರೌಂಡ್ ಈಗಾಗಲೇ ಒಂದ್ಸಲ ಭಾಗ ಮಾಡಿದ್ರೆ ಇನ್ನೊಂದ್ಸಲ ಇಲ್ಲಿ ನಮ್ಗೆ ಆಪ್ಷನ್ ಓಪನ್ ಆಗಲ್ಲ. ಒಂದ್ಸಲ ಇಲ್ಲಿ ಪ್ರಶ್ನೆಗಳು ಬರ್ತವೆ. ಯಾವ ರೀತಿ ಅಂತ ಅಂದ್ರೆ ಒಂದರಿಂದ ಮೂವತ್ತರವರೆಗೂ ಪ್ರಶ್ನೆಗಳು ಬರ್ತವೆ, ವಿತ್ ಮತ್ತೆ ಟೈಮು ಸಹ ಇರುತ್ತೆ. ಹಾಗೆ ಅಲ್ಲಿ ನಾಲ್ಕು ಆಪ್ಷನ್ ಬರ್ತವೆ. ಅದ್ರಲ್ಲಿ ನಾಲ್ಕು ಆಪ್ಷನ್ ಅಲ್ಲಿ ಒಂದು ಆಪ್ಷನ್ಗೆ ಟಿಕ್ ಮಾಡ್ತಕ್ಕಂಥದ್ದು. ನಾವು ಒಂದ್ಸಲ ಮಾಡಿರೋದ್ರಿಂದ ಆಲ್ರೆಡಿ ಆಗಿದೆ ಅಂತ ಬರ್ತಾ ಇದೆ, ಈಗಾಗಲೇ ಭಾಗವಹಿಸಿದ್ದಾರೆ ಅಂತ. ಸೊ ಒಂದೇ ಚಾನ್ಸ್ ಇರೋದು ಟ್ರಯಲ್ ರೌಂಡ್ ಆಡ್ಲಿಕ್ಕೆ.
ಓಕೆ, ಇದನ್ನ ಕ್ಲೋಸ್ ಕೊಡ್ತೀನಿ. ಅನಂತರ ಇಲ್ಲಿ ನಮಗೆ ಮಗು ಪಡೆದಂತ ಅಂಕಗಳನ್ನ ಇಲ್ಲಿ ಅಂಕಗಳನ್ನ ಪರಿಶೀಲಿಸಿ ಅಂತ ಇದೆ. ಇಲ್ಲಿ ಮಗುವಿನ ಒಂದು ಸ್ಯಾಟ್ಸ್ ನಂಬರ್ ಮತ್ತೆ ಪಾಸ್ವರ್ಡ್ ಅನ್ನ ಇಲ್ಲಿ ಕೊಟ್ಟು ಎಷ್ಟು ಅಂಕಗಳನ್ನ ಪಡೆದಿದೆ ಅನ್ನೋದನ್ನ ಇಲ್ಲಿ ಸಹ ನಾವು ನೋಡಿ ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಇದರಲ್ಲಿ ಅಂಕಗಳ ಒಂದು ಸ್ಕೋರು ವಿವರ ಬರುತ್ತೆ. ಇಲ್ಲಿ ರಸಪ್ರಶ್ನೆಗೆ ಭಾಷೆ ಯಾವ್ದಂತ ಇದೆ, ಆ, ಸರಿಯಾದ ಉತ್ತರಗಳ ಸಂಖ್ಯೆ ಒಂಬತ್ತು ಅಂತ ಇದೆ. ಮತ್ತು ಪ್ರಶ್ನೆಗೆ ತೆಗೆದುಕೊಂಡ ಸಮಯವನ್ನ ಮಿಲಿ ಸೆಕೆಂಡ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಮೊದಲು ಹದಿನೈದು ನಿಮಿಷಗಳಲ್ಲಿ ಪ್ರಶ್ನೆಗಳ ಸಂಖ್ಯೆ ಸರಿಯಾಗಿ ಉತ್ತರಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಹದಿನೈದು ನಿಮಿಷದೊಳಗಡೆ ಒಂಬತ್ತು ಆನ್ಸರ್ ಅನ್ನ ಬಂದಿದೆ. ಈ ರೀತಿಯಾಗಿ ರಸಪ್ರಶ್ನೆಗೆ ಸಂಬಂಧಪಟ್ಟಂತೆ ಮಕ್ಕಳ ಅಂಕವನ್ನ ನೋಡ್ತಕ್ಕಂಥದ್ದು ಈ ರೀತಿಯಾಗಿ. ಅನಂತರ ನಾವು ಇಲ್ಲಿ ಪ್ರಮಾಣ ಪತ್ರ ಅಂತ ಏನಿದೆ ಪ್ರಮಾಣ ಪತ್ರವನ್ನ ತೆಗೆದುಕೋಬಹುದು. ಇಲ್ಲಿ ಆಪ್ಷನ್ ಏನ್ ಕೊಟ್ಟಿದ್ದಾರೆ ನೋಡೋಣ. ಆ ಮಗು ಈಗ ನಾವು ಶಾಲಾ ಮಟ್ಟದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಮಕ್ಕಳಿಗೆ ಏನು ಎಂಟ್ರಿ ಮಾಡ್ತೀವಿ ಆ ಮಕ್ಕಳಿಗೆ ಇಲ್ಲಿ ಪ್ರಮಾಣ ಪತ್ರ ಲಭ್ಯ ಸದ್ಯಕ್ಕೆ ಇಲ್ಲ, ಕೆಲವು ದಿನಗಳ ನಂತರ ಪ್ರಮಾಣ ಪತ್ರ ಲಭ್ಯವಾಗುತ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಬಗ್ಗೆ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ ರಸಪ್ರಶ್ನೆನ ಒಂದೇ ಸಲ ಮಕ್ಕಳ ಕೈಗೆ ಕೊಟ್ಬಿಟ್ಟು ಆ, ಅದನ್ನ ಆಡಿಸಿ ಪ್ರಾಕ್ಟೀಸನ್ನ ಮಾಡಿಸೋಕೆ ಒಂದು ಆಪ್ಷನ್ ಇರ್ತಕ್ಕಂಥದ್ದು. ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಇಲ್ಲಿ ರಸ ರಸಪ್ರಶ್ನೆ ಸ್ಪರ್ಧೆ ಅಂತ ಇದರಲ್ಲಿ ಹೋಗ್ಬೇಕು, ಪ್ರಮಾಣ ಪತ್ರ ಇದರಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ರಸಪ್ರಶ್ನೆ ಆಡಿದ ನಂತರನೇ ಅಲ್ಲೇ ಮಾರ್ಕ್ಸ್ ಸಹ ತೋರಿಸುತ್ತೆ, ಇಷ್ಟು ಸೆಕೆಂಡ್ ಇಷ್ಟು ಮಿಲಿ ಸೆಕೆಂಡ್ಸ್ ಅಲ್ಲಿ ಆಡ್ಲಾಗಿದೆ ಅಂತ ತೋರಿಸುತ್ತೆ. ಮತ್ತೊಮ್ಮೆ ಅಂಕಗಳನ್ನ ನೋಡ್ಬೇಕು ಅಂದ್ರೆ ಇಲ್ಲಿ ಅಂಕಗಳನ್ನ ಪರಿಶೀಲಿಸಿ ಇದರಲ್ಲಿ ಹೋಗಿ ನಾವು ಮಗುವಿನ ಡೀಟೇಲ್ಸ್ನ ಕೊಟ್ಟು ಅಂಕಗಳನ್ನ ನೋಡ್ಕೋಬಹುದು. ಹಾಗೆ ತಾಲೂಕು ಮಟ್ಟಕ್ಕೆ ಸಂಬಂಧಪಟ್ಟಂತೆ ಮುಂದಿನ ವಿಚಾರಗಳಿದ್ರೆ ತಾಲೂಕು ಮಟ್ಟ ಹಾಗೂ ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ ಹಾಗೂ ರಾಜ್ಯ ಮಟ್ಟದ ಒಂದು ಕ್ವಿಜ್ಗೆ ಸಂಬಂಧಪಟ್ಟಂತೆ ಹೊಸ ವಿಚಾರಗಳಿದ್ರೆ ತಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಕ್ಕೆ ಲಾಗಿ ಮಕ್ಕಳನ್ನ ಒಂದು ನೋಂದಣಿ ಮಾಡೋದು ಹೇಗೆ ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಎರಡು ವಿಡಿಯೋನ ನೋಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.